ರಾಜಕಾರಣವನ್ನ ಇವತ್ತು ಬಹಳ ಅಸಹ್ಯ ರೀತಿಯಲ್ಲಿ, ಅಸಭ್ಯವಾಗಿ, ಕಾನೂನು ಬಾಹಿರವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ. ಇವರ ವಿರುದ್ಧ ನಾವು ಪ್ರತಿರೋಧ ಎಲ್ಲ ಹಂತಗಳಲ್ಲಿ ಮಾಡಬೇಕು. ಅದು ಪ್ರಾರಂಭ ಯಾವುದು ಅಂದ್ರೆ ನಮ್ಮ ಸದಸ್ಯರ ನೋಂದಣಿ ಅಭಿಯಾನ ಇಲ್ಲಿಂದ ಪ್ರಾರಂಭ ಆಗಬೇಕು. ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದ, ನಗರ ಪ್ರದೇಶದ ಮುಖಂಡರುಗಳು, ನಮ್ಮ ಕಾರ್ಯಕರ್ತರ ಮುಖಂಡರುಗಳು, ನಗರಸಭೆ ಚುನಾವಣೆ ಆಗುವ ಸ್ಥಳಕ್ಕೆ ನೀವೆಲ್ಲ ಕೂಡ ಹನ್ನೆರಡನೇ ತಾರೀಕು ಹನ್ನೊಂದು ಗಂಟೆಗೆ ಬರಬೇಕು ಅಂತೇಳಿ ನಿಮಗೆಲ್ಲ ಕೂಡ ಆಹ್ವಾನವನ್ನು ಮಾಡ್ತಾ ಇದ್ದೇನೆ. ನಮ್ಮ ಶಕ್ತಿಯನ್ನ ಕೂಡ ನಾವು ತೋರಿಸಬೇಕು. ಪೊಲೀಸ್ ಕುಮ್ಮಕ್ಕಿನಿಂದ ಒಬ್ಬ ನತದೃಷ್ಟ ಕೌರ್ನಹಳ್ಳಿಯಲ್ಲಿ, ಆವಲಗುರ್ಕಿಯಲ್ಲಿ ಹದಿನಾರು ವರ್ಷದ ಯುವಕ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದೆಯಾ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ? ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ಕೊಡ್ಲಿ ಇದಕ್ಕೆ. ಹೆಂಗ್ರಿ ಹದಿನಾರು ವರ್ಷದ ಹುಡುಗ ಆತ್ಮಹತ್ಯೆ ಯಾಕೆ ಮಾಡ್ಕೊಂಡ? ಯಾರು ನೇರ ಆರೋಪಿ ಅವ್ರ ಮೇಲೆ ನೀವು ಕೇಸ್ ಕೂಡ ಮಾಡಲ್ಲ. ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಎಚ್ಚರ, ನಿನಗೆ ವೇದಿಕೆ ಮೂಲಕ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಏನ್ ತಿಳ್ಕೊಂಡಿದೀಯ ನೀನು? ಏನ್ ತಿಳ್ಕೊಂಡಿದ್ದೀರಿ ನೀವು? ಬಿಜೆಪಿಯ ಕಾರ್ಯಕರ್ತರು ಬದುಕಿದ್ದಾರೆ. ಒಬ್ಬ ಹುಡುಗನ ಸಾವಿಂದೆ ನಿಮ್ಮ ನೇರ ನಿಮ್ಮ ಕುಮ್ಮಕ್ಕೂ ಕೂಡ ಕಾರಣ ಇದೆ ಅಂತ ನಾನು ಇವತ್ತು ಈ ಸಂದರ್ಭದಲ್ಲಿ ಆರೋಪ ಮಾಡ್ತಾ ಇದ್ದೇನೆ. ಸುಮ್ಮನೆ ಬಿಡೋದಿಲ್ಲ. ಅವರು ನೋವಿನಲ್ಲಿ ಆ ಕುಟುಂಬ ಇದ್ರೆ ಆ ಕುಟುಂಬದ ಮನೆ ಮೇಲೆ ಹೋಗಿ ಕಲ್ಲೆಸಿದ್ದೀರಾ? ಅದಕ್ಕೆ ನೀವು ಕುಮ್ಮಕ್ಕು ಕೊಡೋದಕ್ಕ ನೀವು ಪೊಲೀಸರು ಇರೋದಿಲ್ಲಿ. ನೋಡ್ತೇವೆ ನಿಮ್ಮನ್ನು ಯಾರು ರಕ್ಷಣೆ ಮಾಡ್ತಾರೆ ಅಂತೇಳಿ. ಮಂಜುನಾಥ್, ನಿಮ್ಮನ್ನು ಯಾರು ರಕ್ಷಣೆ ಮಾಡ್ತಾರೆ ಅಂತ ನೋಡ್ತೇನೆ. ಸಭೆ ಮೂಲಕ ನಿಮಗೆ ಇವತ್ತು ಸವಾಲು ಎಸೀತಾ ಇದ್ದೇನೆ, ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಯಾರು ನೋಡಿ ನಿಮಗೆ, ಯಾರು ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ, ಯಾರು ನಿಮಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಯಾರು ನಿಮ್ಮನ್ನು ಕಾಪಾಡ್ತಾರೆ ನಾನು ನೋಡ್ತೀನಿ. ನೀವಿರೋದು ಕಾಕಿ ಬಟ್ಟೆ ಹಾಕೊಂಡಿರೋದು ಜನರ ರಕ್ಷಣೆ ಮಾಡ್ಲಿಕ್ಕೆ, ಪ್ರಾಣ ತೆಗೀಲಿಕ್ಕಲ್ಲ. ಕಾನೂನು ಸುವ್ಯವಸ್ಥೆ, ಇವರೆಲ್ಲ ಕೂಡ ಕಾನೂನು ಸುವ್ಯವಸ್ಥೆ ಮಾಡ್ತಾರೆ.